Hi, this is Manjunath Amrutnavar and ನೀವು ನೋಡ್ತಾ ಇದ್ರ ನನ್ನ official YouTube channel. Dear friends, ಇವತ್ತಿನ ತರಗತಿಯಲ್ಲಿ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಮಾಹಿತಿಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಸೊ ಮೊದಲಿಗೆ ಒಂದು ವಿಷಯ ಗೊತ್ತಿರಲಿ, ಅಧಿಕೃತವಾಗಿ ಬಜೆಟ್ ಅಲ್ಲಿ ಸಿಎಂ ಸಿದ್ದರಾಮಯ್ಯನವರು ಅಧಿಕೃತವಾಗಿ ಶಿಕ್ಷಕರ ಹುದ್ದೆಗಳನ್ನ ತುಂಬಿಕೊಳ್ತಾ ಇದೀವಿ, 5267 ಹುದ್ದೆಗಳನ್ನ ತುಂಬಿಕೊಳ್ಳಿಕ್ಕೆ ಪರ್ಮಿಷನ್ ಕೊಟ್ಟಿದ್ದೀವಿ ಅಂತ ಹೇಳಿದ್ದಾರೆ. ಆಮೇಲೆ ಸದನದಲ್ಲೂ ಕೂಡ ಇದ್ರ ಬಗ್ಗೆ ಚರ್ಚೆ ಕೂಡ ಆಗಿದೆ. ಈ 5267 ಹುದ್ದೆಗಳನ್ನ ಯಾವ ವಿಭಾಗಕ್ಕೆ ತುಂಬಿಕೊಳ್ತಾ ಇದ್ದಾರೆ ಅಂತ ಹೇಳಿದ್ರೆ ಕಲ್ಯಾಣ ಕರ್ನಾಟಕ, ನಾವೇನ್ ಹೈದರಾಬಾದ್ ಕರ್ನಾಟಕ ಅಂತ ಕರಿತೀವಿ, ಆ ಹೈದರಾಬಾದ್ ಕರ್ನಾಟಕದಲ್ಲಿ 5267 ಹುದ್ದೆಗಳನ್ನ ತುಂಬಿಕೊಳ್ತಾ ಇದ್ದಾರೆ. ಈಗ ಹಿಂಗ್ ಹೇಳಿದ ತಕ್ಷಣ ಒಂದು ಕ್ವಶನ್ ರೈಸ್ ಆಗುತ್ತೆ, ಏನಂತ ಹೇಳಿದ್ರೆ ನಾನ್ HK ದವರು ಕೂಡ ಇಲ್ಲಿ ಅಪ್ಲಿಕೇಶನ್ ಹಾಕಬಹುದಾ ಅಥವಾ ಇಲ್ವಾ ಅನ್ನೋದೊಂದು ಕ್ವಶನ್ ರೈಸ್ ಆಗುತ್ತೆ. ಸೊ ಫಸ್ಟಿಗೆ ಡಿಸ್ಕಸ್ ಮಾಡೋದಕ್ಕಿಂತ ಮುಂಚಿತವಾಗಿ ಒಂದು ವಿಷಯನ ಹೇಳ್ಬಿಡ್ತೇನೆ ನಿಮ್ಗೆ. ನಾನ್ HK ಸಂಬಂಧಪಟ್ಟಂತಹ ಎಲ್ಲಾ ಅಭ್ಯರ್ಥಿಗಳು ಅಪ್ಲಿಕೇಶನ್ ಅನ್ನ ಹಾಕಬಹುದು. 20% ಅವರಿಗೆ ಅವಕಾಶ ಇರುತ್ತೆ. 5267 ಹುದ್ದೆಗಳಲ್ಲಿ 20% ನಾನ್ HK ದವರಿಗೆ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಅನುಮತಿ ಇರುತ್ತೆ. 80% HK ಅಂದ್ರೆ ಕಲ್ಯಾಣ ಕರ್ನಾಟಕದವರು 80% ಅನ್ನ ಅವ್ರು ಪಡೆದುಕೊಂಡ್ರೆ ಉಳಿದ 20% ನಾನ್ HK ದವರಿಗೆ ಅವಕಾಶ ಇರ್ತೈತಿ, ಅಲ್ಲಿ ಅಪ್ಲಿಕೇಶನ್ ಅನ್ನ ಹಾಕಬಹುದು. ಇದ್ರಾಗ ಯಾವುದೇ ಗೊಂದಲ ಬೇಡ. ಇನ್ನ ಈ 5267 ಹುದ್ದೆಗಳನ್ನ ಈಗ ಆಲ್ರೆಡಿ ಕಾಲ್ ಆಗ್ಬೇಕಾಗಿತ್ತಿದ್ದು ಯಾಕೆ ಲೇಟ್ ಆಗೈತೆ ಅಂತ ಹೇಳಿದ್ರೆ, ಒಳ ಮೀಸಲಾತಿಗೆ ಸಂಬಂಧಪಟ್ಟ ಹಾಗೆ ಒಂದು ವರದಿಯನ್ನ ಕೇಳಿದ್ದಾರೆ. ಆ ವರದಿ ಸಬ್ಮಿಟ್ ಆಗುವವರೆಗೂ, ಗೌರ್ಮೆಂಟ್ಗೆ ಸಬ್ಮಿಟ್ ಆಗುವವರೆಗೂ ಯಾವುದೇ ಕಾಲ್ಫಾರ್ಮ್ ಅನ್ನು ಕೂಡ ಮಾಡೋದಿಲ್ಲ ಅಂತ ಹೇಳಿ ಅಧಿಕೃತವಾಗಿ ಅನೌನ್ಸ್ ಆಗಿರೋದ್ರಿಂದ ಈ ಶಿಕ್ಷಕರ ನೇಮಕಾತಿ ಲೇಟ್ ಆಗ್ತಾ ಇದೆ. ಇದಷ್ಟೇ ಅಲ್ಲ, ಈಗ ಆಲ್ರೆಡಿ ಎರಡು TET ಎಕ್ಸಾಮ್ಗಳು ನಡಿಬೇಕಾಗಿತ್ತು. 2024 ಒಂದು, 2025ಕ್ಕೊಂದು, ಎರಡು ಎಕ್ಸಾಮ್ ನಡಿಬೇಕಾಗಿತ್ತು. ಬಟ್ ಇದೇ ಈ ಒಳ ಮೀಸಲಾತಿ ವರದಿ ಸಂಬಂಧ ಎರಡೂ ಎಕ್ಸಾಮ್ ಕೂಡ ನಡೆದಿಲ್ಲ. ಸೊ ನಮ್ಮ ಅನಿಸಿಕೆ ಏನಂತ ಹೇಳಿದ್ರೆ, ಈ ಹುದ್ದೆಗಳನ್ನ ಕಾಲ್ಫಾರ್ಮ್ ಮಾಡೋದಕ್ಕಿಂತ ಮುಂಚಿತವಾಗಿ ಒಂದು TET ಅನ್ನ ಕಾಲ್ಫಾರ್ಮ್ ಮಾಡುವ ಸಾಧ್ಯತೆ ಅತಿ ಹೆಚ್ಚೈತಿ. ಒಂದು TET call for ಮಾಡಿ ಅದರದ ರಿಸಲ್ಟ್ ಎಲ್ಲ ಅನೌನ್ಸ್ ಮಾಡಿದ ತಕ್ಷಣನೇ ಈ ಹುದ್ದೆಗಳನ್ನ ತುಂಬಿಕೊಳ್ಳುವ ಸಾಧ್ಯತೆ ಐತಿ. ಒಟ್ಟಿನಲ್ಲಿ ಒಟ್ಟು 5267 ಹುದ್ದೆಗಳನ್ನ ತುಂಬಿಕೊಳ್ಳೋದಂತೂ ಫಿಕ್ಸ್. ಇದ್ರ ಜೊತೆ ಜೊತೆಗೆ ನಮ್ಮ ಶಿಕ್ಷಣ ಸಚಿವರಾಗಿರ್ತಕ್ಕಂತಹ ಶ್ರೀ ಮಧು ಬಂಗಾರಪ್ಪ ಅವರು ಯಾವೆಲ್ಲ ಸ್ಕೂಲ್ಗೆ ವಿಸಿಟ್ ಮಾಡಿದ್ದಾರೆ ಅಥವಾ ಯಾವುದೆಲ್ಲ ಫಂಕ್ಷನ್ಗೆ ವಿಸಿಟ್ ಮಾಡಿದ್ದಾರೆ, ಅಲ್ಲಿ ಪ್ರೆಸ್ನವ್ರು ಕೇಳಿದಾಗ ಈ 5267 ಹುದ್ದೆಗಳ ಜೊತೆಗೆ ನಾನ್ HK ಸಂಬಂಧಪಟ್ಟಾಗ 5000 ಹುದ್ದೆಗಳನ್ನು ತುಂಬಿಕೊಳ್ತೀವಿ ಅಂತ ಹೇಳಿ ಮತ್ತೆ ಹೇಳ್ತಾ ಇದ್ದಾರೆ. ಅಂದ್ರೆ ಟೋಟಲ್ ಈ 5000 ಮತ್ತ ಎಕ್ಸ್ಟ್ರಾ ಎಷ್ಟು ತುಂಬಿಕೊಳ್ತೀವಿ ಅಂತ ಹೇಳ್ತಾರ, 5000 ಹುದ್ದೆಗಳನ್ನ ತುಂಬಿಕೊಳ್ಳುವ ಸಾಧ್ಯತೆ ಐತಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಸೊ ಟೋಟಲ್ ನಮ್ಮ ಅನಿಸಿಕೆ ಪ್ರಕಾರ ಒಂದು 10,000 ಟೀಚರ್ ಪೋಸ್ಟ್ ಏನಾಗ್ಬೋದು ಕಾಲ್ಫಾರ್ಮ್ ಆಗುವ ಸಾಧ್ಯತೆ ಐತಿ. ಇದು ಮಾತ್ರ ನಾನು ಅಧಿಕೃತವಾಗಿ ಅಂತಾನೆ ಹೇಳ್ತಾ ಇದ್ದೀನಿ. ಇದು ಏನೈತಿ ಅಷ್ಟು ಪಕ್ಕಾ ಮಾಹಿತಿ ಅಲ್ಲ, ಯಾಕಂದ್ರೆ ಜಸ್ಟ್ ಹಂಗ ಹೇಳ್ತಾ ಇದ್ದಾರೆ 5000 ತುಂಬ್ಕೋಬೇಕಂತ ಮಾಡೇವಿ, ತುಂಬ್ಕೋಬೇಕಂತ ಮಾಡೇವಿ ಅಂತ ಹೇಳಿ. ಆರ್ಥಿಕ ಇಲಾಖೆಯಿಂದ ಇದಕ್ಕೆ ಯಾವುದೇ ರೀತಿಯಾದಂತಹ ಪರ್ಮಿಷನ್ ಸಿಕ್ಕಿಲ್ಲ, ಅನುಮೋದನೆ ಸಿಕ್ಕಿಲ್ಲ. ಬಟ್ ಇದಕ್ಕೇನಾಗಿದೆ, ಆಲ್ರೆಡಿ ಪರ್ಮಿಷನ್ ಸಿಕ್ಕಾಗಿದೆ. ಸೊ ಇದು ಕಾಲಾಗುವಂತಹ ಸಾಧ್ಯತೆ ಬಹಳ ಐತಿ. ಮುಂಚೆ ಒಂದು TET ಆಗುವಂತಹ ಸಾಧ್ಯತೆ ಬಹಳ ಐತಿ. ಯಾರೆಲ್ಲ ಇನ್ನೂ TET clear ಮಾಡಿಲ್ಲ, ದಯವಿಟ್ಟು TET ನ ಕ್ಲಿಯರ್ ಮಾಡ್ಕೊಡ್ರಿ.
ನೀವು ಕೂಡ ಇದಕ್ಕೆ ಎಲಿಜಿಬಲ್ ಆಗುವಂತಹ ಸಾಧ್ಯತೆ ಇರುತ್ತೆ. ಸೊ ಈ 5267 ಹುದ್ದೆಗಳನ್ನ ಒಂದ್ ಸ್ವಲ್ಪ ಸ್ಪ್ಲಿಟ್ ಮಾಡಿ ನೋಡ್ಬೇಕಂತ ಹೇಳಿದ್ರೆ ಎರಡು ವಿಭಾಗದಲ್ಲಿ ನೋಡ್ಬೋದು ನಾವು. ಪ್ರಾಥಮಿಕ ಹಂತ ಅಥವಾ ಪ್ರಾಥಮಿಕ ಶಾಲೆಗಳಿಗೆ ಸಂಬಂಧಪಟ್ಟ ಹಾಗೆ 4882 ಹುದ್ದೆಗಳದಾವು. ಪ್ರೌಢ ಹಂತಕ್ಕ ಅಥವಾ ಪ್ರೌಢ ಶಾಲೆಗಳಿಗೆ ಸಂಬಂಧಪಟ್ಟ ಹಾಗೆ 385 ಹುದ್ದೆಗಳು ಅದಾವು. ಸೊ ಎರಡೂ ಸೇರಿಸಿದ್ರೆ ಒಟ್ಟು ಹುದ್ದೆಗಳು 5267 ಹುದ್ದೆಗಳಾಗ್ತಾವು. ಇಲ್ಲಿ ಪ್ರಾಥಮಿಕ ಹಂತ ಅಂತ ಬಂದಾಗ 4882 ಹುದ್ದೆಗಳು 1 to 5th, 6 to 8th, ಆಮೇಲೆ ಪಿ ಟೀಚರ್ಗಳನ್ನ ಒಳಗೊಂಡಂತಹ ಹುದ್ದೆಗಳಾಗ್ಯಾವ. ಹಂಗಂದ್ರೆ 1 to 5th ಎಷ್ಟು, 6 to 8 ಹಂತಕ್ಕೆ ಎಷ್ಟು, ಆಮೇಲೆ ಪಿ ಟೀಚರ್ ಪೋಸ್ಟ್ಗಳು ಎಷ್ಟು ಅನ್ನೋದನ್ನ ಇನ್ ಡೀಟೇಲ್ ಆಗಿ ನೋಡೋದಾದ್ರೆ ಮೊದಲಿಗೆ 1 to 5th ಯಾವುದು 1 to 5th ಎಷ್ಟು ಪೋಸ್ಟ್ ಅದಾವ ಅಂತಂದ್ರ ಈಗ ನಿಮ್ಗೆ ಒಂದು ಗೊತ್ತಿರ್ಲಿ, 1 to 5th ದವ್ರಿಗೆ 9ರಿಂದ 10 ವರ್ಷ ಆಯ್ತು ಒಂದು ಕಾಲ್ ಫಾರ್ಮ್ ಇಲ್ಲ. I think 2015 ಅಥವಾ 2014-15ರಲ್ಲಿ ಒಂದು 1 to 5th call form ಆಗಿತ್ತು. ಅಲ್ಲಿಂದ ಇಲ್ಲಿಯವರೆಗೂ ಯಾವುದೇ ಕಾಲ್ ಫಾರ್ಮ್ ಕೂಡ 1 to 5 ದವ್ರಿಗೆ ಆಗಿಲ್ಲ. ಸೊ ಹಿಂಗಿರುವಾಗ ಇವರ ಸಿಲೆಬಸ್ಸು ಮತ್ತೆ ಎಕ್ಸಾಮ್ ಪ್ಯಾಟರ್ನ್ ಹೆಂಗಿರ್ತದೆ ಅನ್ನೋದನ್ನ ಈಗಲೇ ಅಡ್ವಾನ್ಸ್ ಆಗಿ ಹೇಳಕ್ ಆಗುದಿಲ್ಲ. ಸ್ವಲ್ಪ ಗೆಜೆಟ್ ಬಂದ ಮೇಲೆ ಅಥವಾ C&R rule ಬಂದ ಮೇಲೆ ಅದ್ರ ಬಗ್ಗೆ ಇನ್ ಡೀಟೇಲ್ ಆಗಿ ಮಾಹಿತಿ ಸಿಗ್ತೈತಿ. ಸೊ ಪೋಸ್ಟ್ ಎಷ್ಟದ ಅಂತ ನೋಡೋದಾದ್ರೆ 1 to 5ಗೆ ಸಂಬಂಧಪಟ್ಟ ಹಾಗೆ 4424 ಹುದ್ದೆಗಳು 1 to 5ಗೆ ಸಂಬಂಧಪಟ್ಟ ಹಾಗೆ ಹುದ್ದೆಗಳು ಅದಾವ. ಇದ್ರಾಗ ಎಲ್ಲಾ ಸಬ್ಜೆಕ್ಟ್ ಬಂದ್ವು, ಇಂಗ್ಲಿಷ್ ಬಂತ್, ಗಣಿತ ಬಂತ್, ಎಲ್ಲಾ ಹೇಳಬೇಕು ಅವ್ರು. 1 to 5ದಿಂದ 4424 ಹುದ್ದೆಗಳು ತುಂಬಿಕೊಳ್ತಾರ. ಇನ್ನ ಈ 1 to 5th ಆದ್ಮೇಲೆ 6 to 8. Sir ಮತ್ತೆ ಇಲ್ಲಿ ಪ್ರಾಥಮಿಕ ಹಂತ ಅಂತ ಹೇಳಿರಿ, ಇದ್ರಾಗ 6 to 8 ಯಾಕೆ ಬಂತಂತ ಕೇಳುವಂಗಿಲ್ಲ. 1 to 5th ಕಿರಿಯ ಪ್ರಾಥಮಿಕ ಶಾಲೆ ಆದ್ರ 6 to 8 higher primary ಸ್ಕೂಲ್ಗಳಾಗಿರ್ತಾವು. So ಅದಕ್ಕೋಸ್ಕರ ಪ್ರಾಥಮಿಕ ಹಂತ ಅಂತ ಹೇಳ್ಯಾರ ಅವ್ರು. ಸೊ 6 to 8 ದವ್ರಿಗೆ ಎಷ್ಟು ಹುದ್ದೆಗಳದಾವ ಅಂತಂದ್ರ 78 ಹುದ್ದೆಗಳನ್ನ ಕೊಟ್ಟಾರ. 6 to 8 ದವ್ರಿಗೆ 78 ಹುದ್ದೆಗಳು. ಇನ್ನ 1 to 8 ವರೆಗೂ ಪಿ ಟೀಚರ್ ಕಾಲ್ಫಾರ್ಮ್ ಕೂಡ ಆಗೈತಿ. ಪಿ ಟೀಚರ್ ಕಾಲ್ಫಾರ್ಮ್ ಆಗೈತಿ. ಆ ಪಿ ಟೀಚರ್ಗೆ ಸಂಬಂಧಪಟ್ಟ ಹಾಗೆ ಎಷ್ಟು ಹುದ್ದೆಗಳದಾವ ಅಂತ ನೋಡೋದಾದ್ರೆ 380 ಹುದ್ದೆಗಳು ಅದಾವು. ಟೋಟಲ್ ಅನ್ನ ನೋಡಿದಾಗ ಎಷ್ಟಕ್ಕವು? 4882 ಹುದ್ದೆಗಳು ಆಕಾವು. 1 to 5th 4424, 6 to 8 78 post ಅದಾವು. ಪಿ ಟೀಚರ್ ಪೋಸ್ಟ್ ಎಷ್ಟು ಅದಾವು? 380 ಹುದ್ದೆಗಳು ಅದಾವು. ಸೊ ಈ ಮೂರನ್ನು ಆಡ್ ಆನ್ ಮಾಡಿದಾಗ 4882 ಹುದ್ದೆಗಳು. ಇಲ್ಲಿ ಏನದಾವಲ್ಲ ಈ ಹುದ್ದೆಗಳು ಪ್ರಾಥಮಿಕ ಹಂತಕ್ಕೆ ಅದು. ಈ ಪಿ ಟೀಚರ್ದ ಗ್ರೇಡ್ 2 ಹುದ್ದೆ ಆಗಿರ್ತೈತಿ. ಎಷ್ಟೋ ದಿನ ಪಾಪ ಪಿ ಟೀಚರ್ಗಳ ಕಾಲ್ಫಾರ್ಮ್ ಕೂಡ ಆಗಿಲ್ಲ. 1 to 5th ಆಮೇಲೆ ಪಿ ಟೀಚರ್ದ ಮಿನಿಮಮ್ ಒಂದು 10 ವರ್ಷನೇ ಆಯ್ತು ಕಾಲ್ಫಾರ್ಮ್ ಆಗಿಲ್ಲ. ಅವ್ರಿಗೆ 4424 1 to 5th ಕೊಟ್ರೆ ಪಿ ಟೀಚರ್ಸ್ ಹುದ್ದೆಗಳನ್ನ 380 ಹುದ್ದೆಗಳನ್ನ ಕೊಟ್ಟಾರ. ಸೊ ಎಲ್ಲಾ ಸೇರಿ 4882 ಹುದ್ದೆಗಳು ಪ್ರಾಥಮಿಕ ಹಂತಕ್ಕೆ ತುಂಬಿಕೊಳ್ತಾರ. ಅದೇ ತರ ಪ್ರೌಢ ಹಂತದಲ್ಲೂ ಕೂಡ ವಿಭಾಗವನ್ನ ಮಾಡ್ಬೋದು ನಾವು. ಏನ್ ವಿಭಾಗ ಮಾಡ್ಬೋದು? ಅಸಿಸ್ಟೆಂಟ್ ಟೀಚರ್ ಹುದ್ದೆಗಳನ್ನ ತುಂಬಿಕೊಳ್ತಾರ.
AM assistant master ಅಂತ ಹೇಳಿ ಸಬ್ಜೆಕ್ಟ್ ವೈಸ್ ಹುದ್ದೆಗಳನ್ನ ತುಂಬ್ಕೊಂತಾರ. ಈ AM ಗೆ ಸಂಬಂಧಪಟ್ಟಾಗ ಎಷ್ಟು ಹುದ್ದೆಗಳದಾವ ಅಂತ ಹೇಳಿದ್ರೆ 121, 121 ಅಸಿಸ್ಟೆಂಟ್ ಮಾಸ್ಟರ್ ಹುದ್ದೆಗಳು ಅದಾವು. ಅದಕ್ಕೆ ನೆಕ್ಸ್ಟ್ ಈ ಹೈಸ್ಕೂಲ್ ಲೆವೆಲ್ ಒಳಗೆ ನೆಕ್ಸ್ಟ್ ಯಾವ ಪೋಸ್ಟ್ ಅಂತ ಹೇಳಿದ್ರೆ ಪಿ ಟೀಚರ್. ಎಷ್ಟು ಈ ಪಿ ಟೀಚರ್ಗೆ ಸಂಬಂಧಪಟ್ಟಾಗ ಎಷ್ಟು ಹುದ್ದೆಗಳು ಖಾಲಿ ಅದಾವ ಅಂದ್ರೆ ಇಲ್ಲಿ 216 ಪೋಸ್ಟ್ಗಳು ಪಿ ಟೀಚರ್ಗೆ ಸಂಬಂಧಪಟ್ಟಾಗೆ ತುಂಬಿಕೊಳ್ತಾ ಇದಾರೆ. ಇನ್ನು ಇನ್ನೊಂದು ವಿಶೇಷ ಏನಂತ ಹೇಳಿದ್ರೆ, ಸ್ಪೆಷಲ್ ಟೀಚರ್ಸ್ ಅನ್ನು ಕೂಡ ಈ ಪ್ರೌಢ ಹಂತದಲ್ಲಿ ರಿಕ್ರೂಟ್ ಮಾಡ್ಕೊಳತ್ತಾರ. ಈ ಸ್ಪೆಷಲ್ ಟೀಚರ್ಸ್ ಗೆ ಸಂಬಂಧಪಟ್ಟಾಗೆ ಎಷ್ಟು ಹುದ್ದೆಗಳು ತುಂಬಿಕೊಳಕತ್ತಾರ ಅಂತ ಹೇಳಿದ್ರೆ 48 ಹುದ್ದೆಗಳನ್ನ ತುಂಬಿಕೊಳತ್ತಾರ. ಸೊ ಟೋಟಲ್ ಎಷ್ಟಾದವು? ಅಸಿಸ್ಟೆಂಟ್ ಮಾಸ್ಟರ್ ಹುದ್ದೆಗಳು 121, ಪಿ ಟೀಚರ್ ಹುದ್ದೆಗಳು 216, ಸ್ಪೆಷಲ್ ಟೀಚರ್ ಹುದ್ದೆಗಳು 48. ಸೊ ಮೂರನ್ನು ಆಡ್ ಆನ್ ಮಾಡಿದಾಗ 385 ಹುದ್ದೆಗಳು ತುಂಬಿಕೊಳತ್ತಾರ ಪ್ರೌಢ ಹಂತದಲ್ಲಿ. ಇಲ್ಲಿ ಏನದಾವಲ್ಲ 385, ಈ 385 ಹುದ್ದೆಗಳಾಗಿರ್ತಾವ. ಸೊ ಅದಕ್ಕೆ ನಾವು ಮೊದಲಿಗೆ ಪ್ರಾಥಮಿಕ ಹಂತ ಇಷ್ಟು ಕೊಟ್ಟಾಗ ಈ ತರ ಡಿವೈಡ್ ಮಾಡ್ತೀವಿ, ಪ್ರೌಢ ಹಂತ ಕೊಟ್ಟಾಗ ಈ ತರ ಡಿವೈಡ್ ಮಾಡಿ, ಅಂದ್ರೆ ಸಬ್ಜೆಕ್ಟ್ ವೈಸ್. ಮತ್ತೆ ಇದ್ರಾಗ ಸಬ್ಜೆಕ್ಟ್ ವೈಸ್ ಬರ್ತಾವ್ರಿ. ಸೊ ಯಾವ್ಯಾವ ಸಬ್ಜೆಕ್ಟ್ ಎಷ್ಟೆಷ್ಟು ಅಂತ ಅದ್ರ ಇನ್ ಡೀಟೇಲ್ ಆಗಿ ನೋಟಿಫಿಕೇಶನ್ ಬಿಟ್ಟಾಗ ಗೊತ್ತಾಕತಿ. ನಮಗ್ ಮಾಹಿತಿ ಇರೋ ಪ್ರಕಾರ ಈ ರೀತಿಯಾಗಿ 5267 ಹುದ್ದೆಗಳನ್ನ ತುಂಬಿಕೊಳಕ ಅಧಿಕೃತವಾದಂತಹ ಪರ್ಮಿಷನ್ ಕೂಡ ಸಿಕ್ಕತಿ. ಇನ್ನ ಇದಕ್ಕೆ ಸಂಬಂಧಪಟ್ಟಾಗೆ ಸ್ವಲ್ಪ ವಿದ್ಯಾರ್ಹತೆ ಏನೇನ್ ಇರ್ತತಿ ಅನ್ನೋದನ್ನ ನೋಡೋದಾದ್ರೆ ಈಗ ಆ ವಿದ್ಯಾರ್ಹತೆ ಬಗ್ಗೆ ಡಿಸ್ಕಸ್ ಮಾಡ್ತಾ ಹೋಗೋಣ. ಸೊ ಇಷ್ಟೊತ್ತು ಯಾವ್ಯಾವ ವಿಭಾಗಕ್ಕೆ ಎಷ್ಟೆಷ್ಟು ಹುದ್ದೆಗಳು ಅನ್ನೋದ್ರ ಬಗ್ಗೆ ಡಿಸ್ಕಸ್ ಮಾಡಿದ್ವಿ. ಆ ವಿಭಾಗಗಳಿಗೆ ಸಂಬಂಧಪಟ್ಟ ಹಾಗೆ ವಿದ್ಯಾರ್ಹತೆ ಏನಿರ್ಬೇಕು ಅನ್ನೋದನ್ನ ಈಗ ಡಿಸ್ಕಸ್ ಮಾಡೋದಾದ್ರೆ, 1 to 5ಗೆ ಸಂಬಂಧಪಟ್ಟ ಹಾಗೆ PUC ಆಗಿರ್ಬೇಕು. ಈ PUC ಜೊತೆಗೆ D.Ed ಆಗಿರ್ಬೇಕು ಅಥವಾ TCH ಅಂದ್ರೂ ಕೂಡ ಅದನ್ನ ನಾವು ಕರಿತೀವಿ. D.Ed ಅಂದ್ರೂ ಒಂದ, TCH ಅಂದ್ರೂ ಒಂದ, ಎರಡರಾಗ ಯಾವ್ದಾದ್ರೂ ಕೂಡ ಪರವಾಗಿಲ್ಲ. PUC plus D.Ed ಅಥವಾ TCH ಆಗಿರ್ಬೇಕು. ಇದಷ್ಟ ಆಗೈತೆ ಸರ್ ನಂದು, ನಾನು ಎಲಿಜಿಬಲ್ ಅದೇನ ಅಂತ ಕೇಳಿದ್ರೆ ಸಾಧ್ಯನೇ ಇಲ್ಲ. ಈ PUC ಮುಗಿಸಿ, D.Ed ಮುಗಿಸಿ, ಜೊತೆಗೆ TET ಯಲ್ಲಿ ಪೇಪರ್ 1 ಅನ್ನ ಕ್ವಾಲಿಫೈ ಮಾಡಿರ್ಬೇಕು. 90 ಅಂಕಗಳನ್ನ ತೆಗೆದುಕೊಂಡು ಪೇಪರ್ 1 ಅನ್ನ ಕ್ವಾಲಿಫೈ ಮಾಡ್ಬೇಕು. ಮತ್ತೆ ಇದ್ರಾಗ ಕಾಸ್ಟ್ ವೈಸ್ ಮಾರ್ಕ್ಸ್ ವೇರಿಯೇಷನ್ ಆಕತಿ. SC ST ದವ್ರಿಗೆ 83 ಐತಿ, ಜನರಲ್ ಕೆಟಗರಿದವರಿಗೆ ಅಥವಾ OBC ದವರಿಗೆ 90 ಮಾರ್ಕ್ಸ್ ಅನ್ನ ತಗೊಳ್ಬೇಕು. ಸೊ ಒಟ್ಟಾರೆಯಾಗಿ TET paper 1 ಅನ್ನೋದು ಏನೈತಲ್ಲ ಅದು ಕ್ವಾಲಿಫೈ ಆಗಿರ್ಬೇಕು, ಜೊತೆಗೆ PUC D.Ed ವಿದ್ಯಾರ್ಹತೆಯನ್ನ ಹೊಂದಿರ್ಬೇಕು. ಅಂತವ್ರು ಮಾತ್ರ 1 to 5ಗೆ ಸಂಬಂಧಪಟ್ಟ ಹುದ್ದೆಗಳಿಗೆ ಅಪ್ಲಿಕೇಶನ್ ಅನ್ನ ಹಾಕಬಹುದು. ಇನ್ನು ನೆಕ್ಸ್ಟ್ ನೋಡುದಾದ್ರ 6 to 8 D.Ed ಆಗಿರ್ಬೇಕು ಪ್ಲಸ್ ಡಿಗ್ರಿ ಆಗಿರ್ಬೇಕು. ಸರ್ ನಂದು D.Ed ಆಗೈತಿ, ನಾ ಮುಂದೆ ಡಿಗ್ರಿ ಮಾಡ್ಕೊಂಡನಿ ಅಂತ ಹೇಳಿದ್ರೆ 6 to 8 application ಹಾಕಕ ಎಲಿಜಿಬಲ್ ಅದಿರಿ. ಇಲ್ಲ ಸರ್ ನಂದು ಡಿಗ್ರಿ ಆಗೈತಿ ಪ್ಲಸ್ B.Ed ಆಗೈತಿ, ನಾನು ಇದಕ್ಕ ಅಪ್ಲಿಕೇಶನ್ ಹಾಕ್ಬೋದಾ ಅಂತ ಕೇಳಿದ್ರೆ ಅವರು ಕೂಡ ಹಾಕ್ಬೋದು. ಯಾರು ಡಿಗ್ರಿ ಪ್ಲಸ್ B.Ed ಯಾರು ಮುಗಿಸ್ಕೊಂಡಿರ್ತೀರಿ ಅವರು 6 to 8 application ಹಾಕ್ಬೋದು. ಇಲ್ಲಿ ಒಂದು ಅವಕಾಶ ಐತಿ D.Ed ಮಾಡಿದವ್ರಿಗೆ. D.Ed ಆಗಿರ್ಬೇಕು, ಡಿಗ್ರಿನೂ ಆಗಿರ್ಬೇಕು. ಎಷ್ಟೋ ಜನ D.Ed ಮಾಡ್ಕೊಂಡಿರ್ತಾರ, ಡಿಗ್ರಿ ಮಾಡ್ಕೊಂಡಿರಂಗಿಲ್ಲ. ಅವರು 6 to 8 application ಹಾಕಕ ಎಲಿಜಿಬಲ್ ಇಲ್ಲ. ಒಂದ್ಸಲ ಕರೆಕ್ಟ್ ಆಗಿ ಕೇಳ್ಕೊಂಡ್ಬಿಡ್ರಿ. ಆಮೇಲೆ ಸುಮ್ಮನೆ ಈ ಪ್ರಾಬ್ಲಮ್ ಐತ್ರಿ, ಆ ಪ್ರಾಬ್ಲಮ್ ಐತ್ರಿ ಅಂತ ಹೇಳಿ ಕಮೆಂಟ್ ಸೆಕ್ಷನ್ ಒಳಗೆ ಹಾಕ್ತಿರ್ತೀರಿ. ಮೊದಲು ಪೂರ್ತಿ ವಿಡಿಯೋನ ನೋಡಿದ್ರೆ ನಿಮ್ಗೆ ಮಾಹಿತಿ ಸಿಗ್ತೈತಿ. ಸ್ಕಿಪ್ ಮಾಡ್ಕೊಂತ ಹೋಗಿರ್ತೀರಿ, ಆಮೇಲೆ ಡೌಟ್ ಬರ್ತಾವು, ಡೌಟ್ ಬಂದಿದ್ದನ್ನು ಕಮೆಂಟ್ ಹಾಕೊಂಡು ಕುಂತ್ ಬಿಡ್ತೀರಿ. ಸೊ ಹಂಗ ಆಗೋದಾಗಬಾರ್ದು ಅಂತ ಹೇಳುದು ನಾನು. ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡಿದ್ರೆ ಡೌಟ್ ಬರಕ್ ಸಾಧ್ಯನೇ ಇಲ್ಲ. ಸೊ 6 to 8 ತನಕ D.Ed ಆಗಿರ್ಬೇಕು ಪ್ಲಸ್ ಡಿಗ್ರಿ ಆಗಿರ್ಲೇಬೇಕು, ಅಂದಾಗ ಮಾತ್ರ ನೀವು ಎಲಿಜಿಬಲ್ ಇರ್ತೀರಿ. ಅಥವಾ ಡಿಗ್ರಿ ಆಗಿರ್ಬೇಕು ಪ್ಲಸ್ B.Ed ಆಗಿರ್ಬೇಕು, ಅಂದಾಗ ನೀವು ಎಲಿಜಿಬಲ್ ಆಗ್ತೀರಿ. ಸರ್, ನಾನು D.Ed ಆಗೈತಿ, ಡಿಗ್ರಿನೂ ಆಗೈತಿ, ನಾ ಅಪ್ಲಿಕೇಶನ್ ಹಾಕ್ಬೋದು ಅಂದ್ರೆ ಅವಾಗೂ ಹಾಕಕ್ ಬರಂಗಿಲ್ಲ. ಎಲ್ಲಿವರೆಗೂ? TET paper 2 qualify ಆಗ್ಬೇಕು. ಇವೆರಡೂ ನನ್ನ ಕಡೆ ಅದಾವ ಸರ್, TET ನ ಕ್ವಾಲಿಫೈ ಆಗಿಲ್ಲ, ನಾ ಹಾಕ್ಬೋದು ಅಂತ ಕೇಳಿದ್ರೆ ಬರೋಂಗಿಲ್ಲ. ಸರ್, ನಾನು ಡಿಗ್ರಿನೂ ಮುಗಿಸೇನಿ, B.Ed ಮುಗಿಸೇನಿ, TET ಎರಡನೇ ಪೇಪರ್ ನಾ ಕ್ವಾಲಿಫೈ ಆಗಿಲ್ಲ, ಹಾಕ್ಬೋದು ಅಂತ ಕೇಳಿದ್ರೆ ಬರುದಿಲ್ಲ. ನೀವು ಇದನ್ನು ಮುಗಿಸಿ ಇದನ್ನ ಕ್ವಾಲಿಫೈ ಆಗಿರ್ಬೇಕು, ಅಥವಾ ಇದನ್ನು ಮುಗಿಸಿ ಇದನ್ನ ಕ್ವಾಲಿಫೈ ಆಗಿರ್ಲೇಬೇಕು. ಸೊ ಒಟ್ಟಾರೆಯಾಗಿ TET ಎರಡನೇ ಪೇಪರ್ ಕ್ವಾಲಿಫೈ ಆಗಿರ್ಲೇಬೇಕು. ಇದು ಯಾವ ಎರಡರಲ್ಲಿ ಯಾವ್ದಾದ್ರು ಒಂದನ್ನ ನೀವು ವಿದ್ಯಾರ್ಥಿಯನ್ನ ಹೊಂದಿರ್ಬೇಕು, ಅಂದಾಗ ಮಾತ್ರ 6 to 8 application ಹಾಕಕ ಎಲಿಜಿಬಲ್ ಇರ್ತೀರಿ. ಇನ್ನ ನೆಕ್ಸ್ಟ್ ಹಂತ ನೋಡೋದಾದ್ರ ಯಾವುದು ಹೈಸ್ಕೂಲ್ ಸೆಕ್ಷನ್ ಅಲ್ಲಿ ಬರ್ತಕ್ಕಂತಹ ಅಸಿಸ್ಟೆಂಟ್ ಮಾಸ್ಟರ್ ಅನ್ನುವಂತಹ ಹುದ್ದೆಗೆ ಏನ್ ವಿದ್ಯಾರ್ಥಿ ಇರ್ಬೇಕು ಅಂತ ನೋಡೋದಾದ್ರ UG ಅಂದ್ರ ಅಂಡರ್ ಗ್ರಾಜುಯೇಟ್ ಏನ್ ಡಿಗ್ರಿ ಇರ್ತತಲ್ಲ, ಡಿಗ್ರಿ ಪ್ಲಸ್ B.Ed ಆಗಿದ್ರ ಅಸಿಸ್ಟೆಂಟ್ ಮಾಸ್ಟರ್ ಹುದ್ದೆಗೆ ಅಪ್ಲಿಕೇಶನ್ ಅನ್ನ ಹಾಕ್ಬೋದು. ಸರ್, ನಂದು UG ಡಿಗ್ರಿನೂ ಆಗೈತಿ, B.Ed ಆಗೈತಿ, ಪೇಪರ್ 2 ಅಥವಾ ಪೇಪರ್ 1 ಯಾವುದೇ TET ನನ್ ಕ್ವಾಲಿಫೈ ಆಗಿಲ್ಲ ಸರ್ ಅಂತ ಹೇಳಿದ್ರೆ ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದಾ ಅಥವಾ ಇಲ್ವಾ ಅಂತ ಡೌಟ್ ಏನಾರ ಇದ್ರ ಖಂಡಿತ ಇದಕ್ಕೆ ಅಪ್ಲಿಕೇಶನ್ ಹಾಕಬಹುದು. ಯಾವಾಗ ನಿಮ್ದು ಡಿಗ್ರಿ ಇರ್ಬೇಕು, B.Ed ಆಗಿರ್ಬೇಕು, ಅಂದಾಗ ಮಾತ್ರ ನೀವು ಅಸಿಸ್ಟೆಂಟ್ ಮಾಸ್ಟರ್ ಹುದ್ದೆಗೆ ಅಪ್ಲಿಕೇಶನ್ ಅನ್ನ ಹಾಕ್ಬೋದು. ನೀನು TET qualifier ಮಾಡು, ಕ್ವಾಲಿಫೈ ಮಾಡ್ದೇನೆ ಇರು, ಅದು ತೊಂದರೆ ಇಲ್ಲ, ಇಲ್ಲಿ ಅಪ್ಲಿಕೇಶನ್ ಹಾಕ್ಬೋದು. ಸರ್, ಮತ್ತೆ PG ಅಂತ ಬರ್ದಿರಲ್ಲ ಯಾಕ ಅಂತ ಕೇಳಿದ್ರೆ, ಇಷ್ಟು ದಿನ ಏನಿತ್ತು, ಡಿಗ್ರಿ ಪ್ಲಸ್ B.Ed ಮಾಡಿದ್ರ ಅಸಿಸ್ಟೆಂಟ್ ಹುದ್ದೆಗೆ ಕನ್ಸಿಡರ್ ಮಾಡ್ತಾ ಇದ್ರು. ಈಗಲೂ ಕೂಡ ಏನ್ ಈ 5267 ಹುದ್ದೆಗಳಲ್ಲಿ ಅಸಿಸ್ಟೆಂಟ್ ಮಾಸ್ಟರ್ ಏನ್ ಪೋಸ್ಟ್ ಅದಾವಲ್ಲ 121 ಹುದ್ದೆ, ಆ ಹುದ್ದೆಗಳಿಗೆ ಈಗಲೂ ಕೂಡ ಡಿಗ್ರಿ ಪ್ಲಸ್ B.Ed ಅನ್ನೇ ಕನ್ಸಿಡರ್ ಮಾಡತ್ತಿದ್ದಾರೆ. ಇನ್ನ ನೆಕ್ಸ್ಟ್ ಬರ್ತಕ್ಕಂತಹ ಕಾಲ್ಫಾರ್ಮ್ಗಳೆಲ್ಲವೂ ಕೂಡ PG ಆಗುವ ಸಾಧ್ಯತೆ ಐತಿ. ಸೊ PG plus B.Ed ಆಗಿದ್ರೆ ಮಾತ್ರ ಹೈಸ್ಕೂಲಿಗೆ ನೀವು ಟೀಚ್ ಮಾಡಾಕ ಅಥವಾ ಅಪ್ಲಿಕೇಶನ್ ಹಾಕಕ ಎಲಿಜಿಬಲ್ ಇರುವಂತಹ ಸಾಧ್ಯತೆ ಐತಿ. ಈಗ ಹೆದರುವ ಅವಶ್ಯಕತೆ ಇಲ್ಲ, ಈಗ ಸದ್ಯಕ್ಕೆ ಇದಿಲ್ಲ. ನೀವು ಡಿಗ್ರಿ ಪ್ಲಸ್ B.Ed ಮಾಡಿದ್ರೆ ಮುಗೀತು, ಈ ಪೋಸ್ಟ್ಗಳಿಗೆ ನೀವು ಅಪ್ಲಿಕೇಶನ್ ಹಾಕಕ, ಅಂದ್ರೆ ಹೈಸ್ಕೂಲ್ಗೆ ಸಂಬಂಧಪಟ್ಟಂತ ಪೋಸ್ಟ್ಗಳಿಗೆ ಅಪ್ಲಿಕೇಶನ್ ಹಾಕಕ ಎಲಿಜಿಬಲ್ ಇರ್ತೀರಿ. ಇನ್ನ ಪಿ ಟೀಚರ್ ಬಗ್ಗೆ ಮಾತನಾಡೋದಾದ್ರ CPEd ಅಥವಾ BPEd. CPEd primary ಲೆವೆಲ್ಗೆ, ನಾ ಏನ್ ಪ್ರೈಮರಿ ಲೆವೆಲ್ನೊಳಗ ಎಷ್ಟು ಪೋಸ್ಟ್ ಅದ ಅಂತ ಹೇಳಿದ್ನಲ್ಲ, ಅಂತವ್ರು CPEd ಮುಗಿಸಿರ್ಬೇಕು. ಮತ್ತು ಅದ್ರ ಜೊತೆಗೆ ಹೈಸ್ಕೂಲ್ ಸೆಕ್ಷನ್ಗೆ ಅವ್ರು ಬರ್ಬೇಕು ಅಂತ ಹೇಳಿದ್ರೆ BPEd ಅನ್ನ ಮುಗಿಸಿರ್ಬೇಕು. ಸೊ ಈ ಎರಡು ಕ್ವಾಲಿಫಿಕೇಶನ್ ಆಗಿತ್ತು ಅಂತ ಹೇಳಿದ್ರೆ ಪಿ ಟೀಚರ್ ಪೋಸ್ಟ್ಗೆ ನೀವು ಅಪ್ಲಿಕೇಶನ್ ಅನ್ನ ಹಾಕಬಹುದು. ಇನ್ನು ನೆಕ್ಸ್ಟ್ ಸ್ಪೆಷಲ್ ಟೀಚರ್ ಬಗ್ಗೆ ಮಾತನಾಡೋದಾದ್ರೆ, ಈ ಸ್ಪೆಷಲ್ ಟೀಚರ್ ಅಂದ್ರೆ ಯಾರ್ಯಾರು ಬರ್ತಾರ್ರಿ ಅಂತ ಕೇಳಿದ್ರೆ, ಡ್ರಾಮಾ ಟೀಚರ್ ಆಗಿರ್ಬೋದು, ಮ್ಯೂಸಿಕ್ ಟೀಚರ್ ಆಗಿರ್ಬೋದು, ಆರ್ಟ್ ಅಂಡ್ ಕ್ರಾಫ್ಟ್ ಅಂತ ಬರ್ತಾವು, ಆಮೇಲೆ ಡ್ರಾಯಿಂಗ್ ಟೀಚರ್ ಅಂತ ಇರ್ತಾರ ಹೈಸ್ಕೂಲ್ ಲೆವೆಲ್ ಒಳಗ. ಸೊ ಈ ರೀತಿ ಏನ್ ಸ್ಪೆಷಲ್ ಟೀಚರ್ಸ್ ಇರ್ತಾರಲ್ಲ, ಆ ಸ್ಪೆಷಲ್ ಟೀಚರ್ ಹುದ್ದೆಗಳು 48 ಅದಾವು. ಅವ್ರು ಯಾವ ವಿದ್ಯಾರ್ಹತೆಯನ್ನ ಹೊಂದಿರ್ಬೇಕಂತ ನೋಡೋದಾದ್ರೆ ಸಂಬಂಧಪಟ್ಟ ವಿಷಯದಲ್ಲಿ ಡಿಪ್ಲೊಮಾಗಳನ್ನ ಮುಗಿಸಿರ್ಬೇಕು. ಈಗ ನಾನು ಡ್ರಾಮಾ ಟೀಚರ್ ಆಗ್ಬೇಕಂತ ಹೇಳಿದ್ರೆ ಆ ಸಂಬಂಧಪಟ್ಟಂತಹ ಡ್ರಾಮಾಕ್ ಸಂಬಂಧಪಟ್ಟಂತಹ ಡಿಪ್ಲೊಮಾ ಸರ್ಟಿಫಿಕೇಟ್ ನನ್ನ ಹತ್ರ ಇರ್ಬೇಕು. ನಾ ಮ್ಯೂಸಿಕ್ ಟೀಚರ್ ಅಥವಾ ಸಂಗೀತ ಶಿಕ್ಷಕ ಅಥವಾ ಶಿಕ್ಷಕಿ ಆಗ್ಬೇಕು ಅಂತ ಹೇಳಿದ್ರೆ ಅದಕ್ಕೆ ಸಂಬಂಧಪಟ್ಟಂತಹ ಡಿಪ್ಲೊಮಾ ಸರ್ಟಿಫಿಕೇಟ್ ನನ್ನ ಹತ್ರ ಇರಬೇಕು. ಆರ್ಟ್ ಅಂಡ್ ಕ್ರಾಫ್ಟ್ ಗೆ ಸಂಬಂಧಪಟ್ಟಂತಹ ಡಿಪ್ಲೊಮಾ ಇರ್ಬೇಕು, ಸರ್ಟಿಫಿಕೇಟ್ ಇರಬೇಕು. ಡ್ರಾಯಿಂಗ್ ಟೀಚರ್ ಆಗ್ಬೇಕು ಅಂತ ಹೇಳಿದ್ರೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ನನ್ನ ಹತ್ರ ಡಿಪ್ಲೊಮಾ ಸರ್ಟಿಫಿಕೇಟ್ ಇರಬೇಕು. ಸೊ ಈ ರೀತಿ ಇದ್ದಾಗ ಮಾತ್ರ ನಾವು ಈ ಹುದ್ದೆಗಳಿಗೆ ಅಪ್ಲಿಕೇಶನ್ ಹಾಕಕ ಸಾಧ್ಯ ಆಕತಿ. ಡಿಗ್ರಿ ಆಗಿರ್ಬೇಕು ಪ್ಲಸ್ ಡಿಪ್ಲೊಮಾಗಳು ಇರಬೇಕು, ಅಂದಾಗ ಮಾತ್ರ ಈ ಸ್ಪೆಷಲ್ ಹುದ್ದೆಗಳಿಗೆ ಅಪ್ಲಿಕೇಶನ್ ಹಾಕ್ಬಹುದು. ಮತ್ತ ಸ್ಪೆಷಲ್ ಟೀಚರ್ಸ್ಗೆ TET ಏನಾರ ಬೇಕಂದ್ರಿ ಅಂತ ಕೇಳಿದ್ರೆ TET ಬೇಕಾಗಿಲ್ಲ, ಯಾವುದೇ TET ಅವಶ್ಯಕತೆ ಇಲ್ಲ. ಇಲ್ಲೇ ಪಿ ಟೀಚರ್ಗೂ TET ಅವಶ್ಯಕತೆ ಇಲ್ಲ. ಇನ್ನು ಅಸಿಸ್ಟೆಂಟ್ ಮಾಸ್ಟರ್ಗೆ TET ಅವಶ್ಯಕತೆ ಇಲ್ಲ. TET ಬರುವುದು ಇಲ್ಲೇ ಇಲ್ಲೇ ಇವೆರಡ ಹಂತದಲ್ಲಿ TET paper ಅನ್ನ ಕ್ವಾಲಿಫೈ ಮಾಡಿರ್ಬೇಕು. ಈ ಮೂರು ಹಂತದಲ್ಲಿ TETಯ ಅವಶ್ಯಕತೆ ಇರುವುದಿಲ್ಲ. ಇನ್ನ ಬ್ಯಾಕಪ್ ಸ್ಕೋರ್ ಅನ್ನ ಹಿಡಿತಾರ ಅಥವಾ ಇಲ್ವಾ ಅನ್ನೋದು ದೊಡ್ಡ ಕನ್ಫ್ಯೂಸ್ ಇದೆ. ಅಧಿಕೃತವಾಗಿ ಯಾವುದೇ ಗೆಜೆಟ್ ಆಗಲಿ ಅಥವಾ ಯಾವುದೇ ನೋಟಿಫಿಕೇಶನ್ ಆಗಲಿ ಅಧಿಕೃತವಾಗಿ ಬಂದಿಲ್ಲ. ಬಟ್ ಬಾಯಿ ಮಾತ್ಲೆ ಎಲ್ಲರೂ ಏನ್ ಹೇಳ್ತಾ ಇದಾರ, ಬ್ಯಾಕಪ್ ಸ್ಕೋರ್ ಅನ್ನ ರಿಮೂವ್ ಮಾಡ್ಯಾರ, ಬರೇ CET ಅನ್ನ ಮಾತ್ರ ಕನ್ಸಿಡರ್ ಮಾಡ್ತಾರ ಅಂತ ಹೇಳಿ ಹೇಳಾಕತ್ತಾರ. ಆದ್ರ ನನಗ ಮಾಹಿತಿ ಇರೋ ಪ್ರಕಾರ ಅಧಿಕೃತವಾಗಿ ಇದಕ್ಕೆ ಸಂಬಂಧಪಟ್ಟಂತಹ ಯಾವುದೇ ನೋಟಿಫಿಕೇಶನ್ ಕೂಡ ಇನ್ನೂವರೆಗೂ ಬಂದಿಲ್ಲ. ಹೀಗಿರುವಾಗ ಇದ್ರ ಬಗ್ಗೆ ಸಿಲೆಬಸ್ ಬಗ್ಗೆ ಈಗಲೇ ಮಾತನಾಡೋದು ಬೇಡ. ಒಂದ್ ಸ್ವಲ್ಪ ಏನಾದ್ರು ಅಧಿಕೃತವಾದಂತಹ ಮಾಹಿತಿ ಸಿಕ್ಕಾದ್ಮೇಲೆ ಇದಕ್ಕೆ ಸಂಬಂಧಪಟ್ಟಂತಹ ಸಿಲೆಬಸ್ ಬಗ್ಗೆ ಮಾತನಾಡ್ತಾ ಹೋಗೋಣ. ಸೊ ನಾನು ಅದನ್ನ ಹೇಳೋದು ನಿಮ್ಗ, ಇದು ಅಷ್ಟು ಇರುವುದು HK ದವರಿಗೆ, ಏನ್ ಹೈದರಾಬಾದ್ ಕರ್ನಾಟಕ ಅಥವಾ ಕಲ್ಯಾಣ ಕರ್ನಾಟಕ ಅಂತ ಐತಲ್ಲ, ಅಲ್ಲಿ ಇರ್ತಕ್ಕಂತಹ ಹುದ್ದೆಗಳಿಗೆ ಸಂಬಂಧಪಟ್ಟಂತಹ ಮಾಹಿತಿ. ಈ 5267 ಹುದ್ದೆ ಒಳಗ 20%ಗೆ ಸಂಬಂಧಪಟ್ಟ ಹಾಗೆ ನಾನ್ HK ದವರು ಕೂಡ ಅಪ್ಲಿಕೇಶನ್ ಅನ್ನ ಹಾಕಬಹುದು. ಮತ್ ಇದನ್ನ ಒಂದು ದೊಡ್ಡ ಟೆನ್ಷನ್ ತಗೊಳ್ಳೋ ಅವಶ್ಯಕತೆ ಇಲ್ಲ. ಇಷ್ಟು ಪೋಸ್ಟ್ ಅನ್ನ 100% ಕನ್ವರ್ಟ್ ಮಾಡ್ಕೊಡ್ರಿ. ಆ 100% ಒಳಗ 20%ಗೆ ನಾನ್ HK ದವರು ಕೂಡ ಅಪ್ಲಿಕೇಶನ್ ಅನ್ನ ಹಾಕಬಹುದು. ಸೊ ಇದಷ್ಟು ಇವತ್ತಿನ ಮಾಹಿತಿ ಆಗಿತ್ತು. ಇನ್ನು ಇದೇ ರೀತಿ ಮುಂದಿನ ತರಗತಿಯಲ್ಲಿ ಮತ್ತೊಂದು ಹೊಸ ಮಾಹಿತಿಯೊಂದಿಗೆ ಮೀಟ್ ಮಾಡೋಣ. ಅಲ್ಲಿವರೆಗೂ bye, have a nice day.